ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಇವತ್ತು ಆಚಾರ್ಯ ಇಡೀ ಮೈಸೂರು ಡಿಸ್ಟಿಕಲ್ಲಿ ಒಂದು ಒಳ್ಳೆಯ ಹೆಸರು ಮಾಡ್ತಾ ಇದೆ. ತಮ್ಮನ್ನು ಕೂಡ ಒಂದು ಆಡಿಯೋ ಒಂದು ಪ್ರೆಸ್ ಮೀಟ್ ಕೂಡ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಜೊತೆ ಮಾತಾಡ್ತಾ ಇರೋದು ನಾಗರಾಜ್, ಜಿಲ್ಲಾ ವರದಿಗಾರ, ಮೈಸೂರು ಜಿಲ್ಲೆ. ಹಾಗಾಗಿ ತಮ್ಮ ಪರಿಚಯ ಸರ್.
ಸರ್, ನನ್ನ ಹೆಸರು ನಂಜುಂಡ ಆರಾಧ್ಯ ಅಂತ.
ಹ್ಞೂ,
MA in economics ಮತ್ತು MPhil in economics ಮಾಡಿದ್ದೀನಿ.
ಓಕೆ.
ನನ್ನ ಮೂಲತಃ ಹಳ್ಳಿಯವನು, ಮೂಲತಃ ಹಳ್ಳಿಯಿಂದ ಬಂದಂತ ಓದೋದಕ್ಕೆ ಅಂತ ಬಂದು ನನ್ನ ರೈತಾಪಿ ವರ್ಗದ ಸರ್.
ಹ್ಞೂ ಹ್ಞೂ. ರೈತಾಪಿ ಜನ ತಾವೇನು? ಓಕೆ.
ನಮ್ಮ ರೈತಾಪಿ ಮಗ, ನಮ್ಮ ತಂದೆ ಇವತ್ತು ರೈತರೇ. ಜೊತೆ ನಾನು ಇವತ್ತು ನನ್ನ ಅಗ್ರಿಕಲ್ಚರ್ನ ಬಿಟ್ಟಿಲ್ಲ.
ಹ್ಞೂ ಹ್ಞೂ. ಓಕೆ.
ನಾನು ವ್ಯವಸಾಯದಲ್ಲಿ ಪೂರ್ಣ ನನ್ನ ತರಬೇತಿಯನ್ನು ಪಡೆದಿದ್ದೀನಿ, ನಮ್ಮ ತಂದೆ ಪ್ರಯತ್ನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಜೊತೆ ನಾನು ಮೈಸೂರು ಬಂದಿದ್ದು ಓದೋದಕ್ಕೆ ಅಂತ.
ಹ್ಞೂ ಹ್ಞೂ
ಓದೋದಕ್ಕೆ ಬಂದು ಇವತ್ತು ಮಾಸ್ಟರ್ಸ್ನ ಮುಗಿಸಿ MPhilನ ಮುಗಿಸಿ ಇವತ್ತೊಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದ್ದೀನಿ.
ಹ್ಞೂ
ಇದೊಂಥರ ವಿಭಿನ್ನವಾದಂಥ ಶಿಕ್ಷಣ ಸಂಸ್ಥೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ
ಹ್ಞೂ ಹ್ಞೂ. ಹೆಂಗೆ ಐಡಿಯಾ ಬಂತು ಸರ್ ಇದನ್ನು ಈ ಥರ ಮಾಡ್ಬೋದು ಅಂತ?
ಸರ್. ಏನಿಲ್ಲ, ಈಗ ನಮ್ಗೆ ಗೆದ್ದವ್ರಿಗೆ ಚಪ್ಪಳೆ ತಟ್ಟಕ್ಕೆ ಬೆನ್ ತಟ್ಟಕ್ಕೆ ತುಂಬ ಜನ ಇರ್ತಾರೆ. ಬಟ್ ಸೋತವನಿಗೆ ನಾನು ಇದೀನಿ ಅಂತ ಒಂದು ವರ್ಡ್ ಹೇಳುವಂಥವ್ರು ಯಾರೂ ಇಲ್ಲ.
ಹ್ಞೂ ಹ್ಞೂ
ಸೊ ಶಿಕ್ಷಣ ಅನ್ನೋದು ನಾವು ಸೋಲು ಗೆಲ್ಲುವುದಲ್ಲ, ನಾವು ಕಲಿಕೆಯ ದೃಷ್ಟಿ.
ಹ್ಞೂ
ಅದನ್ನ ಇಷ್ಟು ಕಲ್ತಿದ್ದೀನಿ ಅನ್ನೋದು ಮಾತ್ರ ಬರುತ್ತೆ. ಒಂದು ಎಕ್ಸಾಮಿನೇಷನ್ ಅನ್ನೋದು ನಿನ್ನ ಎಲಿಜಿಬಿಲಿಟಿಗೆ ಮಾತ್ರ ಮಾಡ್ತೀವಿ. ಬಟ್ ಹಂಗಂತ ಕಾರಣಕ್ಕೆ ಅವನು ಹಾಳಾಗಲ್ಲ ಲೈಫಲ್ಲಿ.
ಹ್ಞೂ
ಸೊ ಆ ಒಂದು ಉದ್ದೇಶಕ್ಕೆ ನಾನೇನು ಮಾಡಿದೆ, ಈ ಎಲ್ಲರೂ ಸಕ್ಸೀಡ್ ಆಗಿರೋರು 95 85 ತೊಗೊಂಡಿರೋರನ್ನ ತೊಗೊಳಿದ್ರೆ ಈ ಫೇಲ್ಯೂರ್ ಮಕ್ಳು ಏನಾಗಬೇಕು, ಅವ್ರ ಎಜುಕೇಷನ್ ಏನಾಗಬೇಕು ಅಂತ ಒಂದು ಸರಿ ಎಲ್ಲ ಒಂದು ಕಡೆ ಯೋಚನೆ ಬಂದಾಗ ಅದಕ್ಕೆ ಏನಾದ್ರು ಒಂದು ದಾರಿ ಹುಡುಕ್ಬೇಕು ಅಂತ ಹುಡುಕಿದ್ದು.
ಹ್ಞೂ ಹ್ಞೂ
ಅವಾಗ ಸಿಕ್ಕಿದ್ದು ನನಗೆ ಫಸ್ಟ್ PUC fail ಮಕ್ಕಳು.
ಹ್ಞೂ
ಅವಾಗ ಸಿಕ್ಕಿದಾಗ ನನಗೆ ಈ ಥರ ಒಂದು ಪ್ರೈವೇಟ್ ಕ್ಯಾಂಡಿಡೇಟ್ ಅಂತ ಒಂದು ಗೌರ್ಮೆಂಟಿಂದ ಆಪ್ಷನ್ಸ್ ಇದೆ, ಅದನ್ನು ಮಾಡ್ಬೋದು ಅಂತ. ಸೊ ಅದನ್ನು ತೊಗೊಂಡು ಪ್ರಯೋಗಾತ್ಮಕ ಒಂದು 7 ಜನ ಫಸ್ಟು ಶುರು ಮಾಡಿದೆ 2008ರಲ್ಲಿ.
ಹ್ಞೂ ಹ್ಞೂ
ಆ ಸ್ಟೂಡೆಂಟ್ ನಂಗೆ ತುಂಬ ಚೆನ್ನಾಗಿ ಸಕ್ಸಸ್ ಆಯಿತು. ಅದಾದಮೇಲೆ ವೃತ್ತಿಗೆ ಬಂದ ಅಂದ್ರೆ ನಾನು ಕೆಲಸಕ್ಕೆ ಅಂತ ಜೀವನಕ್ಕೋಸ್ಕರ ವೃತ್ತಿಗೆ ಹೋದೆ. ಅಲ್ಲಿ ನನಗೆ ನೀನು ರಿಸಲ್ಟ್ಗೋಸ್ಕರ ಹಿಂಗೆ ಪಾಠ ಮಾಡಬೇಕು, ಹೀಗೆ ನೋಟ್ಸ್ ಕೊಡಬೇಕು ಅನ್ನೋಂಥ ರಿಸ್ಟ್ರಿಕ್ಷನ್ಸ್ ಬಂತು.
ಹ್ಞೂ ಹ್ಞೂ ಹ್ಞೂ
ನನ್ನ ಶಿಕ್ಷಣ ಅನ್ನೋದು, ನನ್ನ ಪಾಠ ಅನ್ನೋದು ನನ್ನ ಪ್ಯಾಷನ್ ಆಗಿ ಬಂದವನು, ನಂಗೆ ಹಿಂಗೆ ಬೇಕು ಅಂತ ನಂಗೆ ಇಷ್ಟ ಆಗಲಿಲ್ಲ.
ಹ್ಞೂ
ಕೇಳಿದೆ, ನಿಮ್ಮ ರಿಸಲ್ಟ್ ಬೇಕು ಓಕೆ, ಬಟ್ ಹಿಂಗೆ ಮಾಡಿ ಅಂತಂದ್ರೆ ಕಷ್ಟ ಆಗುತ್ತೆ ಅಂತ.
ಹ್ಞೂ
ಇಲ್ಲ ಹಿಂಗೆ ಬೇಕು ಅಂದ್ರೆ ಸರಿ ಬೇಡ ಅಂತ ಬಂದೆ. ಅವತ್ತು ನನಗೆ ಅವಮಾನ ಮಾಡಿದ್ರು, ನೋಡೋಣ ಅಂತಂದರು. ಸರಿ ನೀವೊಬ್ಬ ಫ್ರೆಶರ್, ನಿನ್ನ ಕೈಲಿ ಏನು ತಾಕತ್ತಾಗ ಸರ್, ಪ್ರತಿಯೊಬ್ಬನೂ ಫಸ್ಟ್ ಫ್ರೆಶರೇ ಆಗಿರ್ತಾನೆ.
ಹ್ಞೂ ಹ್ಞೂ
ಸೊ ಅವಾಗ ಚಾಲೆಂಜ್ ಬಂದಿದ್ದು, ನಾನು ಏನಾದ್ರು ಮಾಡಲೇಬೇಕು ಅಂತ ಶಿಕ್ಷಣ ಸಂಸ್ಥೆ ಕಟ್ಟಕ್ಕೆ ನಿಂತ್ಕೊಂಡೆ, ಕಟ್ಟಿದೆ.
ಹ್ಞೂ
ಬಟ್ ಅವಾಗ ನನ್ನ ಸಹೋದ್ಯೋಗಿಯಿಂದ ಅದು ಕೊಲ್ಯಾಪ್ಸ್ ಆಯಿತು.
ಹ್ಞೂ
ಸೊ ಆಮೇಲೆ ಸುಮ್ಮನಾಗಿ ಒಂದು 2 ವರ್ಷ ಸುಮ್ಮನೆ ಇದೆ. ಆಮೇಲೆ ಇಲ್ಲ ಎದ್ದೇಳಲೇಬೇಕು ಲೈಫಲ್ಲಿ ಅಂತೇಳಿ ಮತ್ತೆ ಬಂದವನು ಮತ್ತೆ ಒಂದು ಯೋಗ ಸೆಂಟ್ರಲ್ಲಿ ಒಂದು ಸಣ್ಣ ರೂಮಲ್ಲಿ ಶುರು ಮಾಡಿದಂಥ ಇದು ಇವತ್ತೊಂದು ಸಂಸ್ಥೆಯನ್ನು ಕಟ್ಟಿದ್ದೀನಿ.
ಹ್ಞೂ
ಒಂದು ಪ್ರತಿ ವರ್ಷ ಒಂದು 200-250 ಜನ ಇದ್ದಾರೆ. ಈ ವರ್ಷ ಇನ್ನೂ ಜಾಸ್ತಿ ಆಗುವಂಥ ಪ್ರಯತ್ನ ಇದೆ. ಅದಾದ ಒಂದು ಕಳೆದ 3 ವರ್ಷಗಳಿಂದ ಏನಂತಂದರೆ SSLC ಮಕ್ಕಳನ್ನ ಯೋಚನೆ ಮಾಡಿದ್ರೆ ಪೇಪರ್ ನೋಡಿದ್ರೆ 3 ಲಕ್ಷ ಮಕ್ಕಳು ಫೇಲ್ ಆಗ್ತಿದ್ದಾರೆ ಪ್ರತಿ ವರ್ಷ ಅಂತ. ಸೊ ಮಕ್ಕಳೆಲ್ಲ ಏನಾಗ್ತಿದ್ದಾರೆ, ಫಸ್ಟ್ PUC fail ಆದರೆ ITI diploma shift ಆಗ್ತೀನಿ. ಬಟ್ SSLC fail ಆದ ಮಕ್ಳು ಏನಾಗ್ತಿದ್ದಾರೆ ಅಂತ ಯೋಚನೆ ಮಾಡಿದಾಗ ಅವರು ಮೊಬೈಲ್ ಆಗಲಿ, ಸಾಮಾಜಿಕ ಪಿಡುಗುಗಳಾಗಲಿ, ಅಥವಾ ಒಂದು ಬಾಲಕಾರ್ಮಿಕ ಪದ್ಧತಿಗಳಿಗಾಗಲಿ, ಅಥವಾ ಏನೋ ಒಂದು ಮನೆ ಕೆಲಸಗಳಾಗಲಿ ಅವ್ರ ಎಜುಕೇಷನ್ ದೂರ ಉಳಿತಾ ಇದ್ರು. ಸೊ ಇದನ್ನ ಹೆಂಗಾರು ಮಾಡಿ ತಪ್ಪಿಸ್ಬೇಕು ಅನ್ನೋದಕ್ಕೆ ಯೋಚನೆ ಮಾಡಿದಾಗ ಒಂದು ಈ ಥರ ಮಾಡ್ಬೋದು ಅಂತ ಪ್ಲ್ಯಾನ್ ಬಂತು. ಅದನ್ನು ಪ್ರಯೋಗಾತ್ಮಕ ಒಂದು 24 ಜನ ತೊಗೊಂಡು ಮಾಡಿದೆ. ಅದು ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. ಸೊ ಹಾಗಾಗಿ ಲಾಸ್ಟ್ ಇಯರ್ ನಾವು ಮೈಸೂರು ಸಿಟಿ ನಗರ ಪ್ರದೇಶಗಳಲ್ಲಿ ಮಾತ್ರ ಮಾಡೋಕ್ಕೆ ಶುರು ಮಾಡಿದೆ. ಒಂದು 100 ಜನ ಇದ್ದಿದ್ರು, ಅವರು ತುಂಬ ಚೆನ್ನಾಗಿ ಸಕ್ಸೀಡ್ ಆಯಿತು. ಸೊ ಹಾಗಾಗಿ ಇದನ್ನು ಥ್ರೂಔಟ್ ಕರ್ನಾಟಕ ಮಾಡಬೇಕು ಅಂತ ಈಗ ಸೌತ್ ಅಂತ ನಮ್ಮ ಏನು ದಕ್ಷಿಣ ಜಿಲ್ಲೆಗಳಿದೆ, ಮೈಸೂರು, ಮಂಡ್ಯ ಮತ್ತು ಚಾಮರಾಜನಗರ ಜಿಲ್ಲೆಗಳು, ಅಷ್ಟನ್ನು ಕವರ್ ಮಾಡ್ತಾ ಇದ್ದೀನಿ. ಇದು ಇನ್ನೂ ಮುಂದಕ್ಕೆ ಬೆಳೀಬೇಕು. ಥ್ರೂಔಟ್ ಕರ್ನಾಟಕದಲ್ಲಿ ಯಾರೂ ಸಹ ಫೇಲ್ ಅನ್ನೋರಿಗೆ ಒಂದು ಅವಕಾಶ, ಇಲ್ಲಿ ಅವಕಾಶ ಅನ್ನೋದಕ್ಕಿಂತ ಈ ಥರ ಒಂದು ಮಾಡ್ಬೋದು ಅನ್ನೋ ಒಂದು ಪ್ರಯೋಗಾತ್ಮಕ ಈ ಥರ ಸಿಕ್ಕರೆ ತುಂಬ ಜನ ಮಕ್ಕಳು ಆಗ್ತಾರೆ. ಅವ್ರು ಏನು ಕೆಲಸ ಮಾಡ್ತಾರೆ ಗೊತ್ತಿಲ್ಲ ಸರ್. ನಮ್ಮ ತಂದೆ ಒಂದು ಮಾತಾಡಿದ್ರು, ಎಲ್ಲ ವಿದ್ಯೆಯನ್ನು ಕಲಿ, ನೀನು ಯಾವ ಕೆಲಸವನ್ನಾರು ಮಾಡುವಂತ.
ಸೊ ನಾವು ಯಾವ ಕೆಲಸವನ್ನಾರು ಮಾಡಲಿ, ಬಟ್ ಶಿಕ್ಷಣ ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾಕೆ ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಈ ಒಂದು ಉದ್ದೇಶ. ಬರೀ ಶಿಕ್ಷಣ ಒಂದೇ ಅಲ್ಲ, ಇವತ್ತು ಆ ಮಕ್ಕಳು ತಯಾರಾದರೆ ನಾಳೆ ಒಂದು ಸುಸಂಬದ್ಧವಾದ ಸಮಾಜ ಕ್ರಿಯೇಟ್ ಆಗುತ್ತೆ, ಒಂದು ಏನು ಯೋಗ್ಯ ಇರುವಂಥ ಸಮಾಜ ಕ್ರಿಯೇಟ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿದೆ. ಬಟ್ ಒಂದು ತುಂಬ ಆತ್ಮತೃಪ್ತಿ ಇದೆ ಸರ್. ಯಾಕೆ ನಾನು ತಗೊಳ್ಳುವಂಥ ಇವತ್ತಿನವರೆಗೂ ನಾನೊಂದು ಖುಷಿಪಟ್ಟು ಹೇಳುವಂಥ ವಿಚಾರ, ಇವತ್ತಿನವರೆಗೂ ಒಬ್ಬ ಪಾಸ್ ಸ್ಟೂಡೆಂಟ್ನ ನಾನು ತೊಗೊಂಡಿಲ್ಲ, ಪಾಸ್ ಸ್ಟೂಡೆಂಟ್ ನಾನು ಪಾಠ ಮಾಡಿಲ್ಲ. ನಾನು ಇವತ್ತು ತೊಗೊಂಡಿರೋದು 6ಕ್ಕೆ 6 ಸಬ್ಜೆಕ್ಟ್ ಫೇಲು ಆಗೋದೇ ಇಲ್ಲ, ಐ ಬರೆಯೋಕ್ಕೆ ಬರಲ್ಲ, ABCD ಬರೆಯೋಕ್ಕೆ ಬರಲ್ಲ ಅನ್ನೋ ವಿದ್ಯಾರ್ಥಿಗಳನ್ನ ತೊಗೊಂಡಿದ್ದೀನಿ. ಇವತ್ತು ಸಕ್ಸೀಡ್ ಆಗಿದ್ದೀನಿ. 100ಕ್ಕೆ 100 ಭಾಗ ಹೇಳೋಕ್ಕಾಗಲ್ಲ, 90 ಭಾಗ ಅಂತೂ ಸಕ್ಸೀಡ್ ಆಗಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಇಲ್ಲಿ ತನಕ ಅಪ್ರಾಕ್ಸಿಮೇಟ್ಲಿ ಒಂದು 2500 ಜನ ತನಕನೂ ಸಕ್ಸೀಡ್ ಮಾಡಿ ಕಳಿಸಿದ್ದೀನಿ. ಇವತ್ತು ಬೇರೆ ಬೇರೆ ಪ್ರದೇಶಗಳಿದ್ದಾರೆ, ಇವತ್ತು ಅಮೇರಿಕಾದಲ್ಲಿದ್ದಾರೆ, ಲಂಡನಲ್ಲಿದ್ದಾರೆ, ರಸ್ಲಿಂಗಲ್ಲಿ ಸ್ಟೇಟ್ ಲೆವೆಲ್ ಪ್ಲೇಯರ್ಸ್ ಇದ್ದಾರೆ, ನ್ಯಾಷನಲ್ ಲೆವೆಲ್ಗೆ ಇವತ್ತು ಒಬ್ಬ ರೀಚ್ ಆಗಿದ್ದಾನೆ, ಮತ್ತು ಬ್ಯಾಂಕ್ ಮ್ಯಾನೇಜರ್ಸ್ ಇದ್ದಾರೆ, ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ಪೊಲೀಸ್ಗಳಾಗಿದ್ದಾರೆ. ಸೊ ಹಾಗಾಗಿ ಅದೊಂದು ಖುಷಿ ಇದೆ, ಅವ್ರ ಜೀವನ ಬದಲಾಗಿದೆ. ಇವತ್ತೊಂದು ಮಾತು ಹೇಳ್ತಾರೆ, ಸರ್ ಆ ಜಾಗ ನಾನು ಚೇಂಜ್ ಮಾಡ್ತು ಅಂತ, ಅದೊಂದು ತೃಪ್ತಿ ಇದೆ.
ಸರ್, ಒಂದು ನಾನು ಕೇಳೋದು, ಇವತ್ತಿರುವಂಥ ಒಂದು ಈ ಎಜುಕೇಷನ್ ಕಾಂಪಿಟೇಷನಲ್ಲಿ, ಕಾಂಪಿಟೇಟಿವ್ ಯುಗದಲ್ಲಿ ತಾವು ತುಂಬ ಕಮ್ಮಿನೇ ಮಾಡ್ತಾಯಿದ್ದೀರಾ. ಯಾಕೆಂದರೆ ಫಸ್ಟ್ PUCಗೆ ಇವತ್ತು ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ಗಳಿದೆ, ಅದು ಕೂಡ ತುಂಬಾ ಎಕ್ಸ್ಪೆನ್ಸಿವ್ ಆಗಿದೆ, ರೈತಾಪಿ ಜನಕ್ಕೆ ಮುಟ್ಟೋಕ್ಕಾಗ್ತಿಲ್ಲ. ಅದರಲ್ಲಿ ತಾವು ತುಂಬಾ ಕಮ್ಮಿಗೆ ಮಾಡ್ತಿರೋಂಥದ್ದು. ಉದಾಹರಣೆಗೆ ವರ್ಷಕ್ಕೆ 25,000 first PUC admission, second PUC admission, ಇವೆಲ್ಲ ತುಂಬಾ ಲಿವಿಂಗ್ ಕಾಸ್ಟ್ ಎಲ್ಲ ಕಮ್ಮಿ ಆಗ್ತಾಯಿದೆ ತಮ್ಮಲ್ಲಿ.
ಹೌದು
ಏನು ಸರ್ ವಿಚಾರ?
ಸರ್, ಶಿಕ್ಷಣ ಅನ್ನುವಂಥದ್ದು ನನಗೆ ಗೊತ್ತಿರೋ ಹಾಗೆ ಅದು ಒಂದು ವ್ಯಾಪಾರೀಕರಣ ಆಗಬಾರ್ದು. ಹಾಗಂತ ದುಡ್ಡಿಲ್ಲದೆ ಮಾಡೋಕ್ಕಂತೂ ಆಗಲ್ಲ, ಯಾಕೆ ನಾವು ಸಂಬಳ ಕೊಡಬೇಕು, ಅವ್ರದ್ದಂಥ ಕಮಿಟ್ಮೆಂಟ್ ಇರುತ್ತೆ, ಬಾಡಿಗೆಗಳಿರುತ್ತೆ, ಪ್ರತಿಯೊಂದು ಇರುತ್ತೆ. ಆದರೆ ಹಣದ ಉದ್ದೇಶವೇ ಮುಖ್ಯ ಆದಾಗ ನನ್ನ ಫೀಸ್ ಜಾಸ್ತಿ ಆಗುತ್ತೆ. ಇಲ್ಲಿ ನನ್ನ ಹತ್ರ ಬರುವಂಥ ಫೇಲ್ ಮಕ್ಕಳು ಬಂದಾಗ ಅವ್ರ ತಂದೆ ತಾಯಿಗೆ ಮೊದಲೇ ಒಂದೊಂದು ಆಘಾತ ಆಗಿರುತ್ತೆ.
ಹ್ಞೂ
ಜೊತೆಗೆ ಈ ಫೇಲ್ ಮಕ್ಳುಗಳಿಗೆಲ್ಲ ಏನು ಅಂತಂದರೆ ಶಿಕ್ಷಣ ಇಂಪಾರ್ಟೆಂಟು. ಈಗ ರೈತರ ಮಗ ಅವನು 50,000 1 ಲಕ್ಷ ಮಾಡ್ತೀನಿ, 50,000 ರೂಪಾಯಿ ಬಡ್ಡಿ ಕಟ್ಟಬೇಕು. ಯಾಕೆ ನಾನೊಬ್ಬ ರೈತರ ಮಗ ಸರ್, ನಾನು ರೈತ, ನನ್ನ ತಂದೆ ನನ್ನ ಓದ್ಸೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೆ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಸೊ ಆ ಒಂದು ಇದರಿಂದ ನಾನು ಫೀಸನ್ನು ನಾನೊಂದು ಲಿಮಿಟಲ್ಲಿ ತೊಗೊಳ್ತೀನಿ. ಮತ್ತು ಎಷ್ಟೊಂದು ಜನ ಸಿಂಗಲ್ ಪೇರೆಂಟ್ಸ್ ಅಂತ ಏನು ಕರಿತೀರಾ ಅಥವಾ ಪೇರೆಂಟ್ಸ್ ಇಲ್ಲದವ್ರಿಗೆ ಇವತ್ತು ನಾನು ಫ್ರೀಯಾಗಿ ಎಜುಕೇಷನ್ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಅದು ಹೇಳಲೇಬೇಕು ಸರ್ ತಾವು, ಯಾಕೆಂದರೆ
ಅದು ನಾನು ಎಲ್ಲೂ ಹೇಳ್ಕೊಂಡಿಲ್ಲ, ಅದು ಹೇಳ್ಕೊಳ್ಳೋದಿಲ್ಲ ಸರ್. ಇಲ್ಲ, ಅದೊಂದು ಬಲ್ದ ಕೈಯಲ್ಲಿ ಮಾಡಿ ಎಡದ ಕೈಗೆ ಗೊತ್ತಾಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ನನ್ನ ಪ್ರತಿ ವರ್ಷ ಒಂದು 10 ಮಕ್ಕಳನ್ನ ಓದಿಸ್ತೀನಿ. ಬಟ್ ಅದು ಯಾರಿಗೂ ಗೊತ್ತಾಗಲ್ಲ, ಗೊತ್ತಾಗಕ್ಕೂ ನಾನು ಅವಕಾಶ ಕೊಡಲ್ಲ.
ಓಕೆ, ಆ್ಯಸ್ ಪರ್ ರೂಲ್ಸ್ ಇದೆ, ಆ್ಯಸ್ ಪರ್ ರೂಲ್ಸ್ ಇದೆ, ಗೌರ್ಮೆಂಟ್ ರೂಲು, ಅದ್ರ ಮೂಲಕ ತಾವು ಕೂಡ ಅದೊಂದು ಸಿಂಗಲ್ ಪೇರೆಂಟ್ಗೆ ಒಂದು ಚಾನ್ಸ್ ಕೊಟ್ಟಿರುವಂಥದ್ದು.
ಅದು ಆ ಥರ ರೂಲ್ಸ್ ಅಂತ ಇದು ಸರ್, ಇದೊಂದು ಖಾಸಗಿ ಸಂಸ್ಥೆ ಆಗಿದ್ದರಿಂದ ಸರ್ಕಾರದ ಯಾವುದೇ ರೀತಿಯಂಥ ರೂಲ್ಸ್ ರೆಗ್ಯುಲೇಷನ್ ಬರಲ್ಲ, ಇನ್ಕ್ಲೂಡಿಂಗ್ ಒಂದು ಸ್ಕಾಲರ್ಶಿಪ್ ಬರಲ್ಲ, ಇನ್ಕ್ಲೂಡಿಂಗ್ ಒಂದು ಬಸ್ ಪಾಸ್ ಕೂಡ ಬರಲ್ಲ.
ಹೌದು.
ನಾವು ಕೇಳಿದ್ರೆ ನಿಮ್ಗೆ ಕೊಡಲ್ಲ ಅಂತ ಹೇಳ್ತಾರೆ.
ಹ್ಞೂ ಹೌದು ಹೌದು ಹೌದು.
ಉದ್ದೇಶ ಒಳ್ಳೇದು, ಗೌರ್ಮೆಂಟಿನ ಸಹಾಯ ಇಲ್ಲ. ನಾವು ಹೇಳ್ದಷ್ಟೇ ಸರ್, ಒಂದು ಬಸ್ ಪಾಸ್ ಕೊಟ್ಟರೆ ಎಷ್ಟೋ ದೂರದಿಂದ ಬರುವಂಥ ಮಗು ಬರ್ತಾನೆ, ಇವತ್ತೊಂದು ಬಸ್ ಪಾಸ್ ಕೊಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಅವ್ನು ಬರೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದು.
ಇದು ಎಷ್ಟೊಂದು ಶಿಕ್ಷಣ ಇದೆ.
ಹ್ಞೂ
ಸೊ ಅದು ನಾವು ಸರ್ಕಾರ ಕೇಳಿದೇನು, ಇಂಥ ಒಂದು ಗುರ್ಸಿ ಎಲ್ಲ ಟ್ಯೂಷನ್ ಸೆಂಟರ್ಗಳಿಗೆ ಅಂತಲ್ಲ, ಒಂದು ಸಾಮಾಜಿಕ ಸೇವೆ ಇರುವಂಥದ್ದನ್ನ ಗುರ್ಸಿ ಅವ್ರಿಗೊಂದು ಪ್ರೊವೈಡ್ ಮಾಡಿಕೊಡಿ ಅನ್ನೋದು ರಿಕ್ವೆಸ್ಟ್ ಇದೆ.
ಹೌದು ಹೌದು. ರೆಕಗ್ನೈಸು ಮತ್ತು ಪ್ರಾವಿಷನ್ ಇರೋದಕ್ಕೆ. ಹ್ಞೂ ಸರ್, ತಮಗೆ ಅವಾರ್ಡ್ ಕೂಡ ಬಂತು.
ಅದು ನನಗೆ ಆಗಿಲ್ಲ. ಸೊ ಹಾಂ ಸರ್, ಕರ್ನಾಟಕ ಶಿಕ್ಷಣ ರತ್ನ ಅಂತ ಜೀ ಕನ್ನಡ ಅಸೋಸಿಯೇಷನ್ ಜೊತೆಗೆ ಎನಿ ಹೆಲ್ಪ್ ಗ್ರೂಪ್ ಸಂಸ್ಥೆಯಿಂದ ಲಾಸ್ಟ್ ಮೇಲ್ ಅವಾರ್ಡ್ ಆಯಿತು, ಕರ್ನಾಟಕ ಶಿಕ್ಷಣ ರತ್ನ ಅಂತ ಅವಾರ್ಡ್ ಆಗಿದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಸೊ ನನಗೆ ಅವಾರ್ಡ್ ಅಂತ ಏನು ಖುಷಿ ಅಂತ ಹೇಳಿದ್ರೆ ಎಲ್ಲ ಮಕ್ಕಳು ಚೆನ್ನಾಗಿರ್ಬೇಕು ಸರ್, ಅದು ನನಗೆ ದೊಡ್ಡ ಅವಾರ್ಡು ಅಂತ ನಾನು ಖುಷಿ ಪಡ್ತೀನಿ.
ಹ್ಞೂ ಏನು ಅನ್ನಿಸ್ತು ಸರ್ ಈ ಅವಾರ್ಡ್ ಬಂದಾಗ? ಯಾಕೆಂದರೆ ಫಸ್ಟ್ ಟೈಮು ನಿಮ್ಮ ಸ್ನೇಹಿತರಲ್ಲಿ ಫೇಲ್ಯೂರ್ ಆದರೆ ಇನ್ಸ್ಟಿಟ್ಯೂಷನ್ ಮಾಡಿ ಮತ್ತೆ ಈ ಥರ ಎಲ್ಲ ದೀರ್ಘವಾದಂಥ ಒಂದು ಪರಿಶ್ರಮದಿಂದ ಇವತ್ತು ತಾವು ಮಾಡ್ತಾ ಇದ್ದೀರಾ.
ಸರ್, ತಲೆಯಲ್ಲಿ ಬುದ್ಧಿ, ಮನಸ್ಸಲ್ಲಿ ಶಕ್ತಿ, ಮಾಡೋ ಕೆಲಸದಲ್ಲಿ ನಿಯತ್ತು, ಇವು ಮೂರರ ತನಕ ನಮ್ಮ ಜೊತೆ ಭಗವಂತ ನಿಂತಿರ್ತಾನೆ ಅಂತ ನಂಬ್ತೀನಿ ಸರ್ ನಾನು. ಸೊ ನಾನು ಪಟ್ಟಿಗೆ ಕೆಲವೊಂದು ಕಡೆ ರೆಕಗ್ನೈಸೇಷನ್ ಸಿಕ್ಕಿದೆ ನನಗೆ. ಇದಕ್ಕಿಂತ ಥ್ರೂಔಟ್ ಕರ್ನಾಟಕ ಯಾವ ಮಕ್ಕಳು ಫೇಲ್ ಇಲ್ಲಪ್ಪ, ಅವ್ರಿಗೊಂದು ಜಾಗ ಇದೆ ಅನ್ನೋದು ಬಂದಾಗ ಅವತ್ತು ನಾನು ಈ ಒಂದು ಕನಸನ್ನು ಕಟ್ಟಿದ್ದಕ್ಕೆ, ಈ ಒಂದು ಉದ್ದೇಶವನ್ನು ಮಾಡಿದ್ದಕ್ಕೆ ಸಾರ್ಥಕ ಅಂತ ಫೀಲ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ನಾವು ಫ್ರಾಂಚೈಸಿ ಕೊಡ್ತೀವಿ ಅಂತ ಹೇಳ್ತೀವಿ. ಫ್ರಾಂಚೈಸಿ ಅನ್ನೋದೊಂದು ನನಗೆ ಇಷ್ಟ ಅಷ್ಟೇ. ನನಗೆ ಎಲ್ಲ ಫೇಲ್ ಆಗಿರೋ ಮಕ್ಕಳು ಚೆನ್ನಾಗಿರಿ, ನೀವು ನಿಮ್ಗೊಂದು ಅವಕಾಶ ಇದೆ, you have one more opportunity ಅಂತ ಕರಿತೀವಿ ಸರ್. ನೀವು ಇಷ್ಟೇ ಅಲ್ಲ, ನಾವು ಯಾವುದೇ ಫೇಲ್ ಆಗಿರ್ಬೋದು, ಎನಿ ಫೇಲ್, ನೀವು ಹೇಳ್ತಿಲ್ಲ ಇವನ್ ತಿದ್ದಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳುವಂಥ ಮಕ್ಕಳಿದ್ರು ಕಳಿಸಿ.
ಹ್ಞೂ ಹ್ಞೂ ಹ್ಞೂ.
ನಾನು ನೇರವಾಗಿ ಹೇಳ್ತೀನಿ ಸರ್, ಇಡೀ ಪ್ರಪಂಚವನ್ನ ಆಗಲ್ಲ ಅಂತ ಯಾವ ಕ್ಯಾರೆಟ್ ಹೇಳಿದ್ರೆ ಅವನ್ನ ಫಸ್ಟ್ ನಿನ್ನ ಕೆಲ ಆಗತ್ತೆ ಬಾ ಅಂತ ನಾನು ತಗೊಳ್ತೀನಿ ಸರ್.
ಓಕೆ, ಈಗ ನೀಟ್ ಇದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಸರ್, ನನಗೆ ಸಂಪೂರ್ಣವಾಗಿ ನೀಟ್ ಬಗ್ಗೆ ಗೊತ್ತಿಲ್ಲ ಒಂದು.
ಹ್ಞೂ ಹ್ಞೂ
ಎರಡನೇದು, ಜನ ಮರಳೋ ಜಾತ್ರೆ ಮರಳೋ ಅಂತ ಹೇಳ್ತಿದ್ದಾರೆ.
ಹ್ಞೂ.
ಸೊ ಹಾಗಾಗಿ ಇವತ್ತೊಂದು ನೀಟ್ ಅನ್ನುವಂಥದ್ದು ಒಂದು ಎಂಟ್ರೆನ್ಸ್ ಎಕ್ಸಾಮ್, ಅದು ನನ್ನ ಮಕ್ಕಳು ಡಾಕ್ಟರ್ ಆಗಬೇಕು, ನನ್ನ ಮಕ್ಕಳು ಇಂಜಿನಿಯರಿಂಗ್ ಆಗಬೇಕು ಅನ್ನೋ ತುಂಬ ಜನದ ಆಸೆಗಳು.
ಅವ್ರಿಗೇನ ನೀವು ಶಿಕ್ಷಣ ತರಬೇತಿ ಮಾಡುವಂಥದ್ದು?
ಇಲ್ಲ ಸರ್, ನಾನು ಇವತ್ತಿನವರೆಗೂ ಯಾವುದೇ ಒಬ್ಬ ಪಾಸ್ ಸ್ಟೂಡೆಂಟನ್ನು ನಾನು ಪಾಠ ಮಾಡಿಲ್ಲ, ರ್ಯಾಂಕ್ ಸ್ಟೂಡೆಂಟ್ಗೂ ನಾನು ಪಾಠ ಮಾಡಿಲ್ಲ.
ಹ್ಞೂ ಹ್ಞೂ.
ಯಾಕೆಂದರೆ ಅದಕ್ಕೆ ಆದಂಥ ಇಲ್ಲ ಸರ್.
ನಿಮ್ಮಲ್ಲಿರುವಂಥವ್ರಿಗೆ ನೀಟ್ಗೆ ಏನಾರ ವ್ಯವಸ್ಥೆ ಮಾಡಿದ್ದೀರಾ?
ನಂದು ಪ್ಯೂರ್ಲಿ ಬಂದು ಗೌರ್ಮೆಂಟ್ ರೂಲ್ಸ್ ಇರೋದು ಬಂದು ಕಾಮರ್ಸ್ ಮತ್ತು ಆರ್ಟ್ಸಿಗೆ ಮಾತ್ರ, ಸೈನ್ಸಿಗೆ ಬರೋದಿಲ್ಲ.
ಓಕೆ.
ಸೊ ಹಾಗಾಗಿ ನಾನು ಅದನ್ನು ತೊಗೊಳ್ಳೋದಿಲ್ಲ. ಮತ್ತು ಅದಕ್ಕೆ ದೊಡ್ಡ ದೊಡ್ಡ ಸಂಸ್ಥೆಗಳಿದೆ, ತುಂಬ ಚೆನ್ನಾಗಿರೋ ಸಂಸ್ಥೆಗಳಿದೆ, ಅದಕ್ಕೆ ಹೋಗ್ತಾರೆ. ನಾನು ತೊಗೊಳ್ಳೋದು ಬರೀ ಫೇಲ್ಯೂರ್ಸ್.
ಹ್ಞೂ
ನಾನಿಲ್ಲಿ ಬರೀ ಶಿಕ್ಷಣ ಒಂದೇ ಅಲ್ಲ, ಅವ್ರ ಜೀವನವನ್ನು ಕಲಿಸ್ತೀನಿ. ಹಸು ಅಂದ್ರೇನು, ಜೀವನ ಅಂದ್ರೇನು, ಕಷ್ಟ ಅಂದ್ರೇನು ಅಂತ ಕಲಿಸ್ತೀನಿ.
ಹ್ಞೂ
ನಾನು ಓಪನ್ ಚಾಲೆಂಜ್ ಮಾಡ್ತೀನಿ ಸರ್, ನನ್ನ ಸಂಸ್ಥೆಯಿಂದ ಹೋಗಿರೋಂಥ ಮಕ್ಳು ಇವತ್ತು ಸೋತು ಬಿದ್ದಿರೋಂಥ ಮಕ್ಕಳು ಒಬ್ಬರು ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಇವತ್ತೊಂದು ಎಜುಕೇಷನ್ ಸಕ್ಸೀಡ್ ಆಗಿಲ್ಲದೆ ಇರ್ಬೋದು, ಬಿಸ್ನೆಸ್ ಸಕ್ಸಸ್ ತುಂಬ ಚೆನ್ನಾಗಿದೆ. ಇವತ್ತು ಯಾರೇ ಹೋದರೂ ಇಲ್ಲ ಸರ್ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾರೆ.
ಹೆಂಗಿದೆ ಸರ್ ಮೈಸೂರು ಡಿಸ್ಟ್ರಿಕಲ್ಲಿ ತಮಗೆ ರೆಕಗ್ನೈಸ್ ಹೆಂಗಿದೆ ಆಚಾರ್ಯಾಗೆ?
ಸರ್, ಇಡೀ ಮೈಸೂರಲ್ಲಿ ಆಚಾರ್ಯ ಅಂದರೆ ಯಾರೂ ಮಾತಾಡಲ್ಲ ಸರ್.
ಓಕೆ.
ಅದು especially direct second PUC fail student ಅಂದರೆ ಆಚಾರ್ಯ ಅಂದರೆ ಅವ್ರ ತಂಟೆಗೆ ಯಾರೂ ಬರಲ್ಲ.
ಹ್ಞೂ. ಈಗ ನೀವು ಡೈರೆಕ್ಟು PU ಕೂಡ ತಗೋತೀರಾ, ತುಂಬ ಲಿವಿಂಗ್ ಕಾಸ್ಟ್ ಕಮ್ಮಿ ಇತ್ತು. PUಗೆ ಎಷ್ಟು ತಗೋತೀರಾ ಸರ್?
25
ಹಾಂ, ಅಲ್ಲ, ಈ ನಿಜವೂ ನನಗೆ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಇವತ್ತು ಇರುವಂಥ ಈ ಕಾಂಪಿಟೇಷನ್ ಇದರಲ್ಲಿ ಅದು ಬರೀ 25,000 ತುಂಬಾ ಕಮ್ಮಿ ಆಯಿತು. ಅದು ಪ್ರೈವೇಟ್ ಇನ್ಸ್ಟಿಟ್ಯೂಷನಲ್ಲಿ ತುಂಬ ಕಮ್ಮಿ ಆಯಿತು ಅಂತ ನನ್ನ ಅನಿಸಿಕೆ.
ಸರ್. ಈಗ ಅದೇ ಹೇಳಿದ್ನಲ್ಲ ಸರ್, ಈಗ ರೈತರ ಮಕ್ಕಳಿದ್ದಾರೆ, ಸಿಂಗಲ್ ಪೇರೆಂಟ್ಸ್ ಇದ್ದಾರೆ, ಕೂಲಿ ಮಾಡೋರು ಇದ್ದಾರೆ, ಆಮೇಲೆ ಸಿಂಗಲ್ ಪೇರೆಂಟ್ಸ್ ಅವರು ಮನೆ ಕೆಲಸ ಮಾಡ್ತಾರೆ.
ಹ್ಞೂ. ಓಕೆ.
ಇವತ್ತು ನಮ್ಮ ಅಪ್ರಾಕ್ಸಿಮೇಟ್ಲಿ ಒಂದು 15,000 ರೂಪಾಯಿ ಸಂಬಳ ಅಂತ ಹೇಳಿದ್ರೆ ಇವತ್ತು ಬಾಡಿಗೆ, ಊಟ ಎಲ್ಲ ಇರುತ್ತೆ.
ಹ್ಞೂ.
ಆ ಮಕ್ಕಳು ಓದ್ಸೋಕ್ಕೆ ಆಗಲ್ಲ.
ಸರ್ಕಾರದ ನಿಮ್ಗೆ ಏನಾದ್ರು ಗುರುತಿಸುವಿಕೆ ಅಥವಾ ಯಾವ್ದಾದ್ರು ವೇದಿಕೆಗಳು ಗುರುತಿಸುವಂಥದ್ದು?
ವೇದಿಕೆಗಳಲ್ಲಿ ಈಗ ಸದ್ಯಕ್ಕಾಗಿದೆ ಅದೇ ಒಂದು ಅವಾರ್ಡ್ ಆಗಿದೆ. ಅದು ಬಿಟ್ಟರೆ ನಾನು ಯಾವುದು ಅಂದರೆ ನಾನು ಪ್ರಪಂಚ ನಂದೇನು ಅಂದರೆ ನಾನು ಎಲ್ಲೂ ಪಬ್ಲಿಸಿಟಿ ಮಾಡಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ನಾನೇನು ಜಾಹೀರಾತುಗಳಾಗಲಿ ಇದುಗಳಾಗಲಿ ಮಾಡಿಲ್ಲ.
ಅಲ್ಲ, ಏನಕ್ಕೆ ಅಂತಂದರೆ ಈ ಥರ ಒಳ್ಳೆ ಇನ್ಸ್ಟಿಟ್ಯೂಟು, ಲಿವಿಂಗ್ ಕಾಸ್ಟ್ ಕಮ್ಮಿ ಇದೆ, ಹಾಗಾಗಿ ಅದು ಪ್ರಚಾರ ಆದರೆ ಎಷ್ಟೋ ಮಕ್ಕಳು ಗೊತ್ತಾಗುತ್ತಲ್ಲ. ಈಗ ನನಗೂ ಕೂಡ ಈಗ ಗೊತ್ತಾದ ಮೇಲೆ ನಿಮ್ಮ ಜೊತೆ ಒಂದು ಇಂಟರ್ವ್ಯೂ ತೊಗೊಳ್ಳೋಂಥ ಒಂದು ಖುಷಿ ಆಯಿತು. ಯಾಕೆಂದರೆ ಇದು ಒಳ್ಳೆಯದು ಪ್ರಚಾರ ಆಗ್ಬೇಕು ಸರ್, ಅದಕ್ಕೋಸ್ಕರ ನಾನು ನಿಮ್ಮನ್ನು ಕರೆದೆ.
ಹೌದು ಸರ್, ಅದೇ ನನಗೆ ಇನ್ನೊಂದು ಪ್ರಚಾರ ಅನ್ನೋದು ಇವತ್ತು ಕೆಲವು ಮಾಧ್ಯಮಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲನೂ ಅಂತ ಹೇಳ್ತಲ್ಲ.
ಹ್ಞೂ.
ಕೆಲವು ಹಣಕಾಸಿಂದ ಇಲ್ಲ, ನನಗೆ ಅದನ್ನು ಬೇರ್ ಮಾಡುವಂಥ ಶಕ್ತಿ ನನಗಿಲ್ಲ. ತಗೊಳ್ಳೋ ಫೀಸ್ ಕಡಿಮೆ ಇರುತ್ತೆ, ಇಲ್ಲಿ ಅದೊಂದಿದೆ.
ಬರ್ಸೋಕ್ಕಾಗ್ತಿಲ್ಲ, ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕಾಗಲ್ಲ.
ಸೊ ಹಾಗಾಗಿ ನನಗೆ ಅದು ಕಷ್ಟ ಆಗುತ್ತೆ.
ಹಾಂ ಹಾಂ. ಓಕೆ ಸರ್, ನಾನು ನಿಮ್ಮ ಜೊತೆ ಇರ್ತೀನಿ.
ಧನ್ಯವಾದ ಸರ್.
ಹಾಗೆಯೇ ಇದೊಂದು ಸಣ್ಣ ಪ್ರೆಸ್ ಮೀಟ್ ಕೂಡ ತಮ್ಮ ಜೊತೆ ಮಾತಾಡೋಕ್ಕೆ ಖುಷಿ ಆಯಿತು. ಯಾಕೆಂದರೆ ಇವತ್ತು ನಾವು ಎಲ್ಲ ರೀತಿಯಲ್ಲೂ ಸ್ಟ್ರಗಲ್ ಅನುಭವಿಸಿ ಬಂದಂಥವ್ರು. ಒಂದು ಸಣ್ಣ ಮಾಧ್ಯಮ ನಂದು ಕೂಡ, ಅದರಲ್ಲೂ ನಾನು ಜೊತೆ ಇರ್ತೀನಿ. ಅದಕ್ಕೋಸ್ಕರ ಈ ಇಂಟರ್ವ್ಯೂ ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ತಮ್ಮ ಪರಿಚಯ ಹೇಳ್ಬಿಡಿ.
ಸರ್, ನನ್ನ ಹೆಸರು ನಂಜುಂಡಾರಾಧ್ಯ ಸಿ ಅಂತ, master of in economics, MPhil in economics. ಹುಟ್ಟಿದ ಹಳ್ಳಿ ನಂಜನಗೂಡು ತಾಲೂಕು ಅಳಗಂಚಿಪುರ ಅಂತ. ತಂದೆ ತಾಯಿ ರೈತರು. ನಾನು ಇವತ್ತಿಷ್ಟು ಬೆಳೆದು ನಿಂತಿದ್ದೀನಿ ಅನ್ನೋಕ್ಕೆ ನಂಗೆ ಮೂಲ ಕಾರಣ ನನ್ನ ಹಳ್ಳಿ ಜನ ಸರ್.
ಹ್ಞೂ
ಇವತ್ತು ನನಗೆ ಆ ಸಪೋರ್ಟ್ ಕೊಟ್ಟು ನಾನು ಏನೇ ಇದ್ದಾಗಲೂ ನೀವು ಇದರ ಮಾಡಿ ಅಂತ ಹೇಳಿದ ಹಳ್ಳಿ ಜನ. ಮತ್ತು ನನಗೆ ಕೆಲವರು ಭಗವಂತ ಕಳಿಸಿರುವಂಥ ಕೆಲವರು ಈ ಸಂಸ್ಥೆ ಕೊಟ್ಟಂಥ ವಿಜಯಲಕ್ಷ್ಮಿ ಮೇಡಮ್ ಆಗ್ಬೋದು, ನಂಗೊಬ್ಬರು ಲಕ್ಷ್ಮೀ ಮೇಡಮ್ ಅಂತ ಇದ್ದು ಅಜ್ಜಿ ಇದ್ದರು, ಅವ್ರು ಕೊಟ್ಟಿದ್ದ ಜಾಗ ಆಗ್ಬೋದು.
ಹ್ಞೂ
ಅಂದರೆ ಬಾಡಿಗೆ ಇಲ್ಲದೆ, ಅಡ್ವಾನ್ಸ್ ಇಲ್ಲದೆ ನಾನು ಬಾಡಿಗೆ ಯಾವಾಗ ಕೊಟ್ಟರು ಇಸ್ಕೊಳ್ಳುವಂಥ ಒಬ್ಬ ಅಜ್ಜಿ ಇದ್ದರು ಒಬ್ಬರು.
ಹ್ಞೂ
ಮತ್ತು ಒಂದಿದೆ, ಒಂದು ಯೋಗ ಸೆಂಟ್ರ್ ಇದೆ, ಅವ್ರು ನನಗೆ ಅವತ್ತೊಂದು ದಿನಕ್ಕೆ ಅವ್ರು ಕೂತ್ಕೊಳ್ಳೋ ಚೇರ್ ಕೊಟ್ಟು ನೀನು ಮಾಡು ಅಂತ ಕೊಟ್ಟಿದ್ದಾಗ್ಬೋದು.
ಹ್ಞೂ ಓಕೆ. ಹ್ಞೂ ಹ್ಞೂ
ನನ್ನ ಇನ್ಸ್ಟಿಟ್ಯೂಷನ್ ಕಟ್ಟಕ್ಕೆ ಮಾಡ್ದಂಥ ನನ್ನ ಹುಡುಗರಾಗ್ಬೋದು, ಅವ್ರದ್ದೆಲ್ಲ ಸಪೋರ್ಟ್ ಇದೆ.
ಹ್ಞೂ
ಎಲ್ಲದಕ್ಕಿಂತ ಭಗವಂತನ ಆಶೀರ್ವಾದ ಇದೆ ಸರ್. ಅವನೆಲ್ಲೂ ಸೋಲಾಕ್ಬಿಟ್ಟಿಲ್ಲ, ಖುಷಿ ಇದೆ.
Thank you sir, ಶುಭಾಶಯ.
Thank you sir.
ನೀವು ಇದೇ ಥರ ಬೆಳೀರಿ. ಯಾಕೆಂದರೆ One of the ಇವತ್ತಿನ ಕಾಂಪಿಟೇಟಿವ್ ಯುಗದಲ್ಲಿ ಈ ಎಜುಕೇಷನ್ ಎಲ್ಲ ಜನಪ್ರತಿನಿಧಿಗಳ ಒಂದು ಒಡೆತನದಲ್ಲಿರುವಂಥ ಎಜುಕೇಷನ್ ಟ್ರಸ್ಟ್ಗಳಲ್ಲಿ ನೀವು ಇದನ್ನು ಇದ್ದೀರಾ ಅಂದರೆ ತುಂಬ ಖುಷಿ ಆಗುತ್ತೆ.
Thank you sir.
ನಮಸ್ಕಾರ.
ನಮಸ್ಕಾರ ಸರ್. Thank you sir.